ಪ್ರಮುಖ ವಿಷಯ ಚರ್ಚೆ ಯಾವುದು ಸರ್?
ಆಗ್ಬೇಕು, ಸಂಬಂಧಪಟ್ಟದ್ದು ಅತಿ ಅವಶ್ಯಕತೆ ಇರುವಂಥ ಬಗ್ಗೆ ಚರ್ಚೆ ಆದರೆ ಒಳ್ಳೆಯದು. ಅದಕ್ಕೆ ಸರ್ಕಾರ ಕೂಡ ಉತ್ತರ ಕೊಡುತ್ತೆ. ಸೊ ನೋಡೋಣ, ಯಾವುದು ವಿರೋಧ ಪಕ್ಷದವ್ರು ನಾಳಿಂದ ಏನು ಸರಿಯಾಗಿ ನಡೆಸ್ತಾರಾ ಇಲ್ಲ ಅನ್ನೋದು ಕೂಡ ಮೊದಲನೇ ಪ್ರಶ್ನೆ. ಸೊ ಕಳೆದ ಎಲ್ಲ ನೋಡಿದರೆ ಗೊಂದಲನೇ ಜಾಸ್ತಿ ಆಗಿದೆ. ಸುಮಾರು ಅರ್ಧದಷ್ಟು ಟೈಮು ಗೊಂದಲದಲ್ಲೇ ಹೋಗಿದೆ. ಸೊ ಅದೆಲ್ಲ ಸಂಪೂರ್ಣವಾಗಿ ಈ ಭಾಗದ ಸಮಗ್ರ ಕರ್ನಾಟಕದ ಚರ್ಚೆಗೆ ಅನುವಾಗಬೇಕು.
ಪ್ರಮುಖ ಯಾವ ವಿಷಯ ಸರ್?
ಎಲ್ಲ ಯಾವುದು ಈಗ ಪ್ರಸ್ತುತ ಈ ಬೆಳೆದಿದೆ, ಈಗ ಮೆಕ್ಕೆಜೋಳ ಇದೆ. ಸೊ ಕೆಲವು ಬೆಳೆಗಳ ಬಗ್ಗೆ ಸಮಸ್ಯೆ ಇದೆ. ಸೊ ನೀರಾವರಿ ಸಮಸ್ಯೆ ಚರ್ಚೆ ಆಗಬೇಕಾಗಿದೆ. ಸುಮಾರು ಚರ್ಚೆಗಳನ್ನ ನಮ್ಮ ಆಯಾ ಜಿಲ್ಲೆಗೆ ಸಂಬಂಧಪಟ್ಟದ್ದು ಅವರ ಶಾಸಕರು ಮಾಡಬೇಕಾಗ್ತದೆ. ನೋಡೋಣ ಯಾವ ರೀತಿ ಮಾಡ್ತಾರೆ.
ಪ್ರಮುಖ ವಾಚ್ ವಿಷಯನೂ ಸಹ ಈ ಸಲ ಸದನದಲ್ಲಿ ಚರ್ಚೆ ಆಗ್ಬೋದು.
ಅದನ್ನೇ ನೋಡಿ, ನೀವು ಅದು ಯಾವ್ದು ಬೇಕಾದ್ರೂ ಮಾಡೋಲ್ಲ, ಯಾವ್ದನ್ನೇ ಹೇಳಿದಿಲ್ಲ. ಈಗ 5 ದಿವಸ ಅದಕ್ಕೆ ಹೋಗುತ್ತೆ ಅಂತ, 5 ಡೇಸು ವಾಚು ಬೇರೆ ಬೇರೆ ವಿಷಯಕ್ಕೆ ಹೋಗ್ತೈತೆ. ಸುಮ್ಮನೆ ನಾಮಕೆ ವ್ಯವಸ್ಥೆ ಕೊನೆಗೆ ಒಂದು ಸ್ವಲ್ಪ ಚರ್ಚೆ ಮಾಡ್ತಾರೆ. ಸೊ ವಾಚ್ ವಿಷಯ ಅದು ಸದನ್ನಾಗಿ ಚರ್ಚೆ ಆಗುವಂಥ ವಿಷಯ ಅಲ್ಲ ಅದು. ಸೊ ನೋಡೋಣ, ಕಾದ್ ನೋಡೋಣ.
ಅಲ್ಲ ಸರ್, ಈಗ ಬಿಜೆಪಿ ನಾಳಿಂದ ಹೋರಾಟ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅಲ್ಲಿ.
ಅದನ್ನೇ ಹೇಳಿದ್ರಲ್ಲ, ಈಗ ಅದ್ರೆ 5 ದಿವಸ ಮಾಡೇ ಮಾಡ್ತಾರೆ, ಬಂದ್ ಮಾಡ್ತಾರೆ ಅವ್ರು. 5 ದಿವಸ ಯಾವುದೇ ಚರ್ಚೆ ಇಲ್ಲದೆ ಕೊಡಲ್ಲ ಅವರು.
ಚರ್ಚೆಗೆ ಅವಕಾಶ ಕೊಡಂಗಿಲ್ಲ.
ಇದೇನು ಹೊಸದಲ್ಲ. ಸೊ ಕೊನೆಗಳಿಗೆಲ್ಲ ಒಂದು 2-3 ಚರ್ಚೆ ಮಾಡ್ತಾರೆ. ಸೊ ಅಷ್ಟಕ್ಕೆ ಮಿಕ್ಕಿದೆಲ್ಲ ವ್ಯರ್ಥ ಆಗ್ತಾ ಇದೆ. ಸರಿಯಾದ ದಾರಿಲಿ ಹೋಗ್ಬೇಕನ್ನೋ ನಮ್ಮ ಆಸೆ ಅಷ್ಟೇ.
ಪ್ರಮುಖ ವಿಷಯ ಚರ್ಚೆ ಯಾವುದು ಸರ್?
ಆಗ್ಬೇಕು, ಸಂಬಂಧಪಟ್ಟದ್ದು ಅತಿ ಅವಶ್ಯಕತೆ ಇರುವಂಥ ಬಗ್ಗೆ ಚರ್ಚೆ ಆದರೆ ಒಳ್ಳೆಯದು. ಅದಕ್ಕೆ ಸರ್ಕಾರ ಕೂಡ ಉತ್ತರ ಕೊಡುತ್ತೆ. ಸೊ ನೋಡೋಣ, ಯಾವುದು ವಿರೋಧ ಪಕ್ಷದವ್ರು ನಾಳಿಂದ ಏನು ಸರಿಯಾಗಿ ನಡೆಸ್ತಾರಾ ಇಲ್ಲ ಅನ್ನೋದು ಕೂಡ ಮೊದಲನೇ ಪ್ರಶ್ನೆ. ಸೊ ಕಳೆದ ಎಲ್ಲ ನೋಡಿದರೆ ಗೊಂದಲನೇ ಜಾಸ್ತಿ ಆಗಿದೆ. ಸುಮಾರು ಅರ್ಧದಷ್ಟು ಟೈಮು ಗೊಂದಲದಲ್ಲೇ ಹೋಗಿದೆ. ಸೊ ಅದೆಲ್ಲ ಸಂಪೂರ್ಣವಾಗಿ ಈ ಭಾಗದ ಸಮಗ್ರ ಕರ್ನಾಟಕದ ಚರ್ಚೆಗೆ ಅನುವಾಗಬೇಕು.
ಪ್ರಮುಖ ಯಾವ ವಿಷಯ ಸರ್?
ಎಲ್ಲ ಯಾವುದು ಈಗ ಪ್ರಸ್ತುತ ಈ ಬೆಳೆದಿದೆ, ಈಗ ಮೆಕ್ಕೆಜೋಳ ಇದೆ. ಸೊ ಕೆಲವು ಬೆಳೆಗಳ ಬಗ್ಗೆ ಸಮಸ್ಯೆ ಇದೆ. ಸೊ ನೀರಾವರಿ ಸಮಸ್ಯೆ ಚರ್ಚೆ ಆಗಬೇಕಾಗಿದೆ. ಸುಮಾರು ಚರ್ಚೆಗಳನ್ನ ನಮ್ಮ ಆಯಾ ಜಿಲ್ಲೆಗೆ ಸಂಬಂಧಪಟ್ಟದ್ದು ಅವರ ಶಾಸಕರು ಮಾಡಬೇಕಾಗ್ತದೆ. ನೋಡೋಣ ಯಾವ ರೀತಿ ಮಾಡ್ತಾರೆ.
ಪ್ರಮುಖ ವಾಚ್ ವಿಷಯನೂ ಸಹ ಈ ಸಲ ಸದನದಲ್ಲಿ ಚರ್ಚೆ ಆಗ್ಬೋದು.
ಅದನ್ನೇ ನೋಡಿ, ನೀವು ಅದು ಯಾವ್ದು ಬೇಕಾದ್ರೂ ಮಾಡೋಲ್ಲ, ಯಾವ್ದನ್ನೇ ಹೇಳಿದಿಲ್ಲ. ಈಗ 5 ದಿವಸ ಅದಕ್ಕೆ ಹೋಗುತ್ತೆ ಅಂತ, 5 ಡೇಸು ವಾಚು ಬೇರೆ ಬೇರೆ ವಿಷಯಕ್ಕೆ ಹೋಗ್ತೈತೆ. ಸುಮ್ಮನೆ ನಾಮಕೆ ವ್ಯವಸ್ಥೆ ಕೊನೆಗೆ ಒಂದು ಸ್ವಲ್ಪ ಚರ್ಚೆ ಮಾಡ್ತಾರೆ. ಸೊ ವಾಚ್ ವಿಷಯ ಅದು ಸದನ್ನಾಗಿ ಚರ್ಚೆ ಆಗುವಂಥ ವಿಷಯ ಅಲ್ಲ ಅದು. ಸೊ ನೋಡೋಣ, ಕಾದ್ ನೋಡೋಣ.
ಅಲ್ಲ ಸರ್, ಈಗ ಬಿಜೆಪಿ ನಾಳಿಂದ ಹೋರಾಟ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅಲ್ಲಿ.
ಅದನ್ನೇ ಹೇಳಿದ್ರಲ್ಲ, ಈಗ ಅದ್ರೆ 5 ದಿವಸ ಮಾಡೇ ಮಾಡ್ತಾರೆ, ಬಂದ್ ಮಾಡ್ತಾರೆ ಅವ್ರು. 5 ದಿವಸ ಯಾವುದೇ ಚರ್ಚೆ ಇಲ್ಲದೆ ಕೊಡಲ್ಲ ಅವರು.
ಚರ್ಚೆಗೆ ಅವಕಾಶ ಕೊಡಂಗಿಲ್ಲ.
ಇದೇನು ಹೊಸದಲ್ಲ. ಸೊ ಕೊನೆಗಳಿಗೆಲ್ಲ ಒಂದು 2-3 ಚರ್ಚೆ ಮಾಡ್ತಾರೆ. ಸೊ ಅಷ್ಟಕ್ಕೆ ಮಿಕ್ಕಿದೆಲ್ಲ ವ್ಯರ್ಥ ಆಗ್ತಾ ಇದೆ. ಸರಿಯಾದ ದಾರಿಲಿ ಹೋಗ್ಬೇಕನ್ನೋ ನಮ್ಮ ಆಸೆ ಅಷ್ಟೇ.